Darshan ಜಾಮೀನು ಅರ್ಜಿ ಕಾಯ್ದಿರಿಸಿದ ಕೋರ್ಟ್. ಜಾಮೀನು ತೀರ್ಪನ್ನ ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿಯ ಭವಿಷ್ಯ ಏನಾಗತ್ತೆ ಅನ್ನೋ ಪ್ರಶ್ನೆಗೆ ಇನ್ನು ಉತ್ತರ ಸಿಕ್ಕಿಲ್ಲ. ಜಾಮೀನು ಅರ್ಜಿ ತೀರ್ಪನ್ನ ಕಾಯ್ದಿರಿಸಿದೆ ಕೋರ್ಟ್. ದರ್ಶನ್ ಬೇಲ್ ರದ್ದು ಅರ್ಜಿ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಇಷ್ಟೊತ್ತು ವಾದ ಪ್ರತಿವಾದ ನಡೀತು. ಈ ಪ್ರಕರಣದ ಕಂಪ್ಲೀಟ್ ಮಾಹಿತಿಯನ್ನ ಕೋರ್ಟ್ ಮುಂದೆ ಇಡ್ಲಾಯ್ತು. ಸರ್ಕಾರದ ಪರ ಸಿದ್ಧಾರ್ಥ ಲೂಥ್ರಾ, ದರ್ಶನ್ ಪರ ಸಿದ್ಧಾರ್ಥ ದವೆ ವಾದವನ್ನ ಮಂಡಿಸಿದ್ರು. ಅಂತಿಮ ಆದೇಶ ಏನು ಕೋರ್ಟ್ ಕಾಯ್ದಿರಿಸಿದೆ. ಇತರೆ ಎಲ್ಲ ಆರೋಪಿಗಳ ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದೆ. ದರ್ಶನ್ ಬೇಲ್ ರದ್ದು ಅರ್ಜಿಯನ್ನ ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಪ್ರಕರಣದ ಇತರೆ ಎಲ್ಲ ಆರೋಪಿಗಳ ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ಕೋರ್ಟ್ ಸೂಚನೆ ಕೊಟ್ಟಿದೆ. ದರ್ಶನ್ ಬೇಲ್ ರದ್ದು ಅರ್ಜಿ ಆದೇಶ ಒಂದು ವಾರದ ಬಳಿಕ ಹೊರಬೀಳಲಿದೆ. ಒಂದು ವಾರದ ಬಳಿಕ ತೀರ್ಪು ಪ್ರಕಟವಾಗುತ್ತೆ. ದರ್ಶನ್ ಜಾಮೀನು ಭವಿಷ್ಯ ಏನು ಅನ್ನೋದು ಒಂದು ವಾರದ ನಂತರ ಹೊರಬರಲಿದೆ. ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ವಾದ ಪ್ರತಿವಾದವನ್ನ ಆಲಿಸಿದ ಸುಪ್ರೀಂ ಕೋರ್ಟ್ ಒಂದು ವಾರದ ಬಳಿಕ ಅಂತಿಮ ಆದೇಶವನ್ನ ಪ್ರಕಟಿಸಲಿದೆ. ದರ್ಶನ್ ಗ್ಯಾಂಗ್ ಜಾಮೀನು ರದ್ದಾಗುತ್ತಾ? ಒಂದು ವಾರದ ನಂತರ ಇದಕ್ಕೆ ಉತ್ತರ ಸಿಗಲಿದೆ. ದರ್ಶನ್ ಸೇರಿದಂತೆ 7 ಆರೋಪಿಗಳ ಜಾಮೀನು ಭವಿಷ್ಯ.
ರದ್ದಾಗತ್ತಾ Darshan ಜಾಮೀನು? ಕಾದು ನೋಡಬೇಕು. ಒಂದು ವಾರಗಳ ನಂತರ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಲಿದೆ. Darshan ಸೇರಿದಂತೆ 7 ಆರೋಪಿಗಳ ಜಾಮೀನು ಭವಿಷ್ಯ ಒಂದು ವಾರದ ನಂತರ ಗೊತ್ತಾಗತ್ತೆ. ವಾದ ಪ್ರತಿವಾದ ಇಲ್ಲಿ ತನಕ ಸುಪ್ರೀಂ ಕೋರ್ಟ್ ಆಲಿಸಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಂತಿಮವಾದ ಆದೇಶ ಒಂದು ವಾರದ ನಂತರ ಪ್ರಕಟ ಆಗತ್ತೆ ಸುಪ್ರೀಂ ಕೋರ್ಟ್ನಿಂದ. ಸುಪ್ರೀಂ ಕೋರ್ಟ್ನಲ್ಲಿ Darshan ಜಾಮೀನು ಅರ್ಜಿಯ ವಿಚಾರಣೆ ನಡೆಯಿತು. ತೀರ್ಪನ್ನ ಕೋರ್ಟ್ ಕಾಯ್ದಿರಿಸಿದೆ. Darshan ಗ್ಯಾಂಗಿನ ಜಾಮೀನು ರದ್ದಾಗುತ್ತಾ? Darshan ಸೇರಿದಂತೆ 7 ಆರೋಪಿಗಳ ಜಾಮೀನು ಭವಿಷ್ಯ ನಿರ್ಧಾರ ಆಗಬೇಕಾಗಿದೆ. ವಾದ ಪ್ರತಿವಾದ ಆಲಿಸಿದ ಸುಪ್ರೀಂ ಕೋರ್ಟ್ ಅಂತಿಮ ಆದೇಶವನ್ನ ಒಂದು ವಾರದ ಬಳಿಕ ಕೊಡಲಿದೆ. ಬೇಲ್ ರದ್ದು ಅರ್ಜಿ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಸರ್ಕಾರದ ಪರ ವಕೀಲರು ಮತ್ತು Darshan ಪರ ವಕೀಲರ ವಾದ ಪ್ರತಿವಾದ ಆಲಿಸಿದ ನಂತರ ಒಂದು ವಾರದ ಬಳಿಕ ಅಂತಿಮ ಆದೇಶವನ್ನ ಪ್ರಕಟಿಸಲಿದೆ ಸುಪ್ರೀಂ ಕೋರ್ಟ್. ಏನೆಲ್ಲ ವಾದ ಪ್ರತಿವಾದ ನಡೀತು ಅನ್ನೋದನ್ನ ನೋಡಿದ್ರಿ. ಪ್ರಕರಣ ನಡೆದ ಡೇ 1 ನಿಂದ ಇಲ್ಲಿ ತನಕದ ಬೆಳವಣಿಗೆಗಳ ಬಗ್ಗೆ ಕೋರ್ಟ್ ಗಮನಕ್ಕೆ ತರಲಾಯಿತು. ಪ್ರಕರಣದ ಎಲ್ಲ ಆರೋಪಿಗಳು, ಅವರ ವಿವರ, ಪ್ರಕರಣದಲ್ಲಿ ಅವರ ಪಾತ್ರ ವೆಲ್ಲದರ ಬಗ್ಗೆ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಅಂತಿಮ ಆದೇಶ ಒಂದು ವಾರದ ನಂತರ ಪ್ರಕಟಿಸಲಿದೆ.
ಇದು Asianet news network ಪ್ರಸ್ತುತಿ.